ನಮ್ಮ ಬೆಳಕಿನಲ್ಲಿ ಕೇಶವ ರೆಡ್ಡಿಯವ್ರ ಮಿಸಸ್ಸು ನಮ್ಮ ಸೋದರಿ ಸಮ್ಮನಾಗಿರ್ತಕ್ಕಂಥ ಮೇಡಮ್ ಅವರೇ ಲಕ್ಷ್ಮಣವರೇ ಅವರೇ ನಮ್ಮ ಸ್ವಾಮಿಗಳೇ ನಮ್ಮ ಶಂಕರನವರೇ ವರದಪ್ಪನವ್ರೆ ಶೀಲನವ್ರೆ ಮಾದ ಮಿತ್ರರೇ ಯಾರು ಏನಾರು ಬೇಕು ಇಲ್ಲಿ ಜಾಸ್ತಿ ಜನ ಬೇಕೇಡಿ ಮಾಧ್ಯ ಮಿತ್ರರು ಹಾಗೂ ತಾಲೂಕಿನ ಎಲ್ಲ ನನ್ನ ಪ್ರಮುಖ ಮುಖಂಡರುಗಳು ಮುಖಂಡರುಗಳು ಆಗಮಿಸಿದಿರಿ ಇವತ್ತಿನ ಉದ್ದೇಶ ತಮ್ಮೆಲ್ಲರಿಗೂ ನಾಳೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೀನಿ ತಮ್ಮೆಲ್ಲರ ಬದುಕಲ್ಲಿ ತಮ್ಮೆಲ್ಲರ ಬಾಳಲ್ಲಿ ತಮ್ಮೆಲ್ಲರ ಮನೆಗಳಲ್ಲಿ ಕೂಡ ಸಮೃದ್ಧಿಯಾಗಿ ತಮ್ಮ ಬಾಳು ಒಳ್ಳೇದಾಗ್ಲಿ ಬರ್ತಕ್ಕಂಥ ವರ್ಷ ಮಳೆ ಬೆಳೆ ಚೆನ್ನಾಗಾಗಿ ತಮ್ಮ ಮಕ್ಕಳು ಚೆನ್ನಾಗಿ ಓದಿ ತಮ್ಮೆಲ್ಲರ ಬಾಳಲ್ಲಿ ಕೂಡ ಬೆಳೆ ಚೆನ್ನಾಗಿ ರೈತರು ಚೆನ್ನಾಗಿದ್ರೆ ಮಾತ್ರ ಎಲ್ಲ ಚೆನ್ನಾಗಿರೋ ಸಾಧ್ಯ ಸೊ ಎಲ್ಲ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ ತಮ್ಗೆಲ್ಲ ಗೊತ್ತಿದ್ದಕ್ಕೆ ಎಂಟು ದಿವಸಗಳಿಂದ ಕೆ ಸಿ ವ್ಯಾಲಿ ವಾಟ್ರು ನಮ್ಮ ತಾಲೂಕಿಗೆ ಎಂಟ್ರಿ ಆಗಿದೆ ಕೆ ಸಿ ವ್ಯಾಲಿ ವಾಟರ್ ಎಂಟ್ರಿ ಆಗಿದೆ ಎಲ್ಲಾ ಕೆರೆಗಳು ಬಿಡ್ತಕ್ಕಂಥ ವ್ಯವಸ್ಥೆಯನ್ನ ಡೈಲಿ ನಡೀತಾ ಇದೆ ಸೊ ಕೇವಲ ಮೂರರಿಂದ ನಾಲ್ಕು ತಿಂಗಳೊಳಗೆ ಎಲ್ಲ ಕೆರೆಗಳು ತುಂಬಿಸತಕ್ಕಂಥ ಅಗ್ರಿಮೆಂಟ್ ಮೊನ್ನೆ ನನಗೂ ಅವ್ರಿಗೆ ಸೆಷನಲ್ ಆಗಿದೆ ಅದರಿಂದ ವಾಟರ್ ಸ್ಟಾರ್ಟ್ ಆಗಿದೆ ಕೆ ಸಿ ಎಲ್ ನಮ್ ಬರ್ತಕ್ಕಂಥ ಭಾಗ ಸ್ಟಾರ್ಟ್ ಆಗಿದೆ ಸೊ ಅದರಿಂದ ಎಲ್ಲ ರೈತರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ತೀನಿ ಯಾಕಂದ್ರೆ ಹೊಸ ವರ್ಷ ನಾಳೆ ಬರ್ತಾ ಇದೆ ಈ ವರ್ಷ ನಮ್ಮೆಲ್ಲ ಗೊತ್ತಿದೆ ಸೊ ಅಂತ ಬೆಳವಣಿಗೆ ಏನು ಆಗ್ಲಿಲ್ಲ ಬರ್ತಕ್ಕಂಥ ವರ್ಷ ಆ ಕುಣಮಲ್ ವಿನಾಯಕ ಎಲ್ಲರಿಗೂ ನನಗೂ ನನ್ನ ತಾಲೂಕಿನ ಎಲ್ಲ ನನ್ನ ಹೆಣ್ಮಕ್ಳಿಗೂ ಗಂಡ್ಮಕ್ಳಿಗೂ ಎಲ್ರಿಗೂ ಒಳ್ಳೇದ್ ಮಾಡಲಿ ಅಂತ ಕೇಳ್ಕೊಂತ ಇವತ್ತರ ಮುಖ್ಯ ಉದ್ದೇಶದಲ್ಲ ಏನು ನಮ್ಮ ಅಧ್ಯಕ್ಷರು ಮತ್ತು ನಮ್ಮೆಲ್ಲರೂ ಮಾತಾಡಿದ್ದಾರೆ ಇನ್ ನಾಳೆಯಿಂದ ಓಂ ಶಕ್ತಿ ಏನು ನನ್ನ ತಾಯಂದ್ರು ಸುಮಾರು ನಮ್ಮ ಮುಳಬಾಗ ತಾಲೂಕಿನ ಮೂವತ್ತೈದು ಸಾವಿರ ಹೆಣ್ಮಕ್ಳಿಗೆ ಮೂವತ್ತೈದು ಸಾವಿರ ಹೆಣ್ಮಕ್ಳಿಗೆ ಬಸ್ ಗಳನ್ನ ವ್ಯವಸ್ಥೆ ಮಾಡಿದೀವಿ ಬರೋಬ್ಬರಿ ಐನೂರ ಐವತ್ತು ಬಸ್ಗಳು ಈಗಾಗಲೇ ಬುಕ್ ಆಗಿದೆ ಇನ್ನು ಅಂತ ಗೊತ್ತಿಲ್ಲ ಐನೂರ ಐವತ್ತು ಬಸ್ಗಳು ಬುಕ್ ಆಗಿದೆ ಸೊ ಅದರಿಂದ ನಾನು ಮತ್ತು ಕೆ ಎಸ್ ಆರ್ ಡಿ ಸಿ ಮತ್ತು ಡಿ ಎಚ್ ಎಲ್ಲ ಮಾತಾಡ್ಕೊಂಡು ಈ ಬಸ್ಗಳೇ ಹೆಂಗೆ ಕಳಿಸ್ಬೇಕು ಹೇಗ್ ಕಳಿಸ್ಬೇಕು ಯಾವ ತರಬೇಕು ಅಂತ ಎಲ್ಲ ಮಾತಾಡ್ಕೊಂಡು ಸುಸೂತ್ರವಾಗಿ ವ್ಯವಸ್ಥೆ ಆಗಿದೆ ಸೊ ಅದರಿಂದ ಇವತ್ತಿನ ಮುಖ್ಯ ಉದ್ದೇಶ ತಮ್ಮೆಲ್ಲ ಕರೆದು ಏನಕ್ಕೆ ಮಾತಾಡ್ತಾ ಇದೀವಿ ತಮ್ಮ ಉದ್ದೇಶ ಏನು ಅಂತಂದ್ರೆ ಸೊ ನಾಳೆಯಿಂದ ನಾವ್ಯಾರು ನಾನು ಬರ್ಲಿಕ್ಕೆ ಆಗೋದಿಲ್ಲ ಯಾಕಂದ್ರೆ ಆರು ಗಂಟೆಗೆ ಏಳು ಗಂಟೆ ಬಸ್ ಬಿಡ್ಬೇಕಾಗುತ್ತೆ ಸೊ ಅದರಿಂದ ಏಳು ಗಂಟೆಗೆ ಒಂದೇ ಸರಿ ಬಸ್ ಬಿಡೋದ್ರಿಂದ ಒಂದೂರಿಗೆ ಬಂದು ಒಂದೂರಿಗೆ ಬಂದಿಲ್ಲ ಅಂದ್ರೆ ವಾಲೂರ್ ಕಚ್ಚಾ ಮಾವೂರ್ ನಾಳೆ ಅನ್ನೋದು ಒಂದು ಗಲಾಟೆ ಮಾಡ್ಕೊತಾರೆ ಅದರಿಂದ ಇವತ್ತು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಏನು ಲೀಸ್ಟ್ ಮಾಡಿ ತಮ್ ಕೊಡ್ತಾರೆ ನಾಳೆಯಿಂದ ಪಂಚಾಯತಿ ವೈಸು ಏನು ಯಾವ ಯಾವ ಪಂಚಾಯಿತಿಯಲ್ಲಿ ಎಷ್ಟೆಷ್ಟು ಬಸ್ ಹೋಗ್ತಾ ಇದಾವೆ ಎಲ್ಲಾ ಪಂಚಾಯತಿ ಲೀಡರ್ ಕೂಡ ಎಲ್ಲಾ ಪಂಚಾಯತಿ ಲೀಡರು ಅಲ್ಲಿ ನಿಂತು ಆ ಮ ಹೆಣ್ಮಕ್ಕಳನ್ನ ಕಳಿಸ್ತಕ್ಕಂಥ ಕಾರ್ಯವನ್ನ ತಾವು ವಹಿಸ್ಬೇಕು ಅನ್ನೋದೆ ನನ್ನ ಆದ್ಯ ಕರ್ತವ್ಯ ಬೈ ಚಾನ್ಸ್ ಅದ್ ಮಾಡಿಲ್ಲ ಆ ನಾನು ಇದ್ದೇಳಕ್ ಆಗ್ಲಿಲ್ಲ ನಾನು ಹೋಗೋಕ್ ಆಗ್ಲಿಲ್ಲ ಅಂದ್ರೆ ನಾಳೆ ಯಾವ್ದೋ ನಾನು ನೀವು ಯಾಕೆ ನೀವ್ ಹೇಳಿದ ಕೆಲಸ ನಾನ್ ಮಾಡಿದೀನಿ ಇವತ್ತು ಅಧ್ಯಕ್ಷ ಹೇಳಿದ ಕೆಲಸ ಮತ್ತು ನಾವ್ ಹೇಳಿದ ಕೆಲಸ ನೀವ್ ಮಾಡದಿದ್ರೆ ನಾವು ಕೇಳೋಂತ ನಿಮ್ಮ ನಿಮ್ಮ ಪ್ರಶ್ನೆ ಇರುವುದಿಲ್ಲ ಹೌದಲ್ವಾ ಇವತ್ತು ಕೋಟ್ಯಾದ ರೂಪಾಯಿ ಖರ್ಚು ಮಾಡಿ ತಮಗೋಸ್ಕರ ಇಷ್ಟು ಬಸ್ಗಳನ್ನು ವ್ಯವಸ್ಥೆ ಮಾಡಿದಾಗ ನನ್ನ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರ್ತಾ ಇದೆ ನಾವೆಲ್ಲ ಹೆಣ್ಮಕ್ಳದ ಹೋಗಬೇಕು ಮೀಟ್ ಮಾಡ್ಬೇಕು ಗಂಡು ಮಕ್ಳು ಹೋಗ್ಬೇಕು ಮೀಟ್ ಮಾಡ್ಬೇಕು ಇದೇ ಉದ್ದೇಶದಿಂದ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನ ಅನಿಸಿಕೆ ನನ್ನ ನನ್ನ ಭಾವನೆ ಅದರಿಂದ ದಯವಿಟ್ಟು ಎಲ್ಲಾ ಪಂಚಾಯತಿ ಮುಖಂಡರು ಸೇರಿ ನಿಮ್ ನಿಮ್ಮ ಪಂಚಾಯತಿಯಲ್ಲಿ ಎಷ್ಟು ಬಸ್ ಹೋಗ್ತಾ ಎಲ್ಲ ಬಸ್ಗಳಿಗೂ ಹೋಗ್ಬೇಕಂತ ನನಗೆ ಮನವಿ ಖಂಡಿತವಾಗ್ ಯಾಕಂದ್ರೆ ನಾನು ಆರು ಗಂಟೆ ಏಳು ಗಂಟೆ ಬಸ್ ಬಿಡೋದ್ರಿಂದ ಎಲ್ಲಾ ಕಡೆ ಕವರ್ ಮಾಡೋಕ್ಕಾಗಲ್ಲ ಶಾಸಕರು ಆಗುತ್ತಾ ಆಗುದಿಲ್ಲ ಅದಕ್ಕೆ ನನ್ನ ಸ್ಥಾನದಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿ ನಮ್ಮ ಮುಖಂಡರು ಸ್ಥಾನದಲ್ಲಿ ತಾವೇ ನಿಲ್ಕೊಂಡು ತಾವೇ ಮುಖಂಡರ ತರ ದಯವಿಟ್ಟು ಹೋಗ್ಬೇಕಂತ ನಾನು ಮನವಿ ಮಾಡ್ತಾ ಇದೀನಿ ಇದನ್ನು ಅಲ್ಲ ಮನವಿ ಮಾಡ್ತಾ ಇದ್ದೀನಿ ಸೊ ಇದಾದ್ಮೇಲೆ ಏನು ನಮ್ಮ ಎಲ್ಲ ಮುಖಂಡರು ಹೇಳಿದರೆ ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಏನು ನಮ್ಮ ಹಕ್ಕು ಏನು ನನಗೊಂದು ವೀಕ್ನೆಸ್ ಅಂತ ಗೊತ್ತಾಯ್ತು ಎರಡು ಬಜೆಟ್ ಅಲ್ಲೂ ಕೂಡ ಮುಳಬಾಗ್ಲಿ ಏನು ಕೊಟ್ಟಿಲ್ಲ ನನಗೆ ಗೊತ್ತಾಯ್ತು ನಿಮ್ಗೆ ಎಲ್ಲಿ ಕೂರ್ಬೇಕು ಅಲ್ಲೇ ಕೂರ್ಬೇಕಂತ ಗೊತ್ತಾಯ್ತು ಯಥೇಚ್ಛವಾಗಿ ಪಾಯಿಂಟ್ ಹಾಕೋ ಮುಖಾಂತರವಾಗಿ ಏನು ನಮ್ಗೆ ಯಾಕೆ ಕೊಟ್ಟಿಲ್ಲ ನಮ್ಗೆ ಯಾಕೆ ಕೊಟ್ಟಿಲ್ಲ ನಮ್ಗೆ ಯಾಕೆ ಕೊಟ್ಟಿಲ್ಲ ಅಂತ ಪ್ರಶ್ನೆ ಮಾಡೋ ಮಾಡೋಸೋದ್ರಲ್ಲಿ ಅವ್ರಿಗೆ ಮುಜುಗರ ಮುಜುಗರಾಗುತ್ತೆ ಓ ಇವ್ನು ಬಿಟ್ಟರೆ ನಮ್ಮನ್ನು ಕೇಳ್ತಾನೆ ಪ್ರಶ್ನೆ ಮುಜುಗರ ಆಗುತ್ತೆ ಅವರೆಲ್ಲ ಡಿಪಾರ್ಟ್ಮೆಂಟ್ ವೈಸು ನಮ್ಮ ಮಿನಿಸ್ಟರ್ ವೈಸ್ ಕರೆದು ನಿನ್ಗೇನು ಏನ್ ಬೇಕು ಹೇಳು ಅಂತ ಎಲ್ಲಾ ಡಿಪಾರ್ಟ್ಮೆಂಟ್ ಅಂದ್ರೆ ಇವತ್ತು ಕೇಳೋ ಸ್ಟಾರ್ಟ್ ಮಾಡಿದ್ದಾರೆ ಇವತ್ತು ರೋಡ್ಗಳಿರ್ಬೋದು ಇವತ್ತು ಎಪ್ಪತ್ತೈದು ಕಿಲೋಮೀಟರ್ ರೋಡ್ಸ್ ಎಪ್ಪತ್ತೈದು ಕಿಲೋಮೀಟರ್ ರೋಡ್ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ ಎಪ್ಪತ್ತ ಐದು ಕಿಲೋಮೀಟರ್ ರೋಡ್ ಆಯ್ತಲ್ವಾ ನಾಳೆ ಎರಡನೇ ತಾರೀಕಿನ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಎರಡನೇ ತಾರಕಿಂದ ಸುಮಾರು ಎಂಟು ರೋಡ್ ಪೂಜೆ ಮಾಡ್ತಾರೆ ಎರಡನೇ ತಾರೀಕು ಸ್ಟಾರ್ಟ್ ಆಗ್ತದೆ ಎರಡನೇ ತಾರಿಗೆ ಎಂಟು ರೋಡ್ ಸಾರ್ಡ್ ಆಗ್ತದೆ ಅದು ಎಪ್ಪತ್ತೈದು ಕಿಲೋಮೀಟರ್ ರೋಡ್ ನ ನುಳಬಾಗ ತಾಲೂಕು ಹಾಕಲಿಕ್ಕೆ ಒಂದು ವ್ಯವಸ್ಥೆಯನ್ನು ಏನ್ ಮಾಡಿದ್ವಿ ಇದಾದ್ರೆ ಎರಡು ಹಾಸ್ಪಿಟಲ್ ಐಟೆಕ್ ಹಾಸ್ಪಿಟಲ್ ಕಟ್ಟೋ ಮುಖಾಂತರವಾಗಿ ಹೊಸ ಬಸ್ ಸ್ಟಾಂಡ್ ಹೊಸ ಬಸ್ ಸ್ಟಾಂಡ್ ಇರೋ ಬಸ್ ಸ್ಟಾಂಡ್ ಸಾಕಾಗ್ತಾ ಇಲ್ಲ ಹೊಸ ಬಸ್ ಸ್ಟಾಂಡ್ ನಾನು ಬೇಕೇ ಬೇಕು ಅಂತ ನಾನು ಕೇಳಿದಾಗ ಖಂಡಿತವಾಗಿ ಸೆಷನ್ ಪಾಯಿಂಟ್ ಕೇಳಕ್ಕೆ ಹೋಗ್ಬೇಡ ನಾನು ಗೆ ನಿಮಗೆ ದುಡ್ಡು ಕೊಡ್ತಾ ಇಪ್ಪತ್ತೈದು ಕೋಟಿ ನಾನು ದುಡ್ಡು ಕೊಡಿ ಹೊಸ ಬಸ್ ಸ್ಟಾಂಡ್ ಕಟ್ಟು ಅಂತ ಈಗಾಗಲೇ ಏನ್ ಕೊಟ್ಟಿದ್ದಾರೆ ಬರ್ತವೆ ಸಾಕಷ್ಟು ವಿಘ್ನಗಳು ಸಾಕಷ್ಟು ನನ್ನ ಮೇಲೆ ಅಲಿಗೇಶನ್ಸ್ ನನ್ನ ಲೆಟರ್ ಕೊಟ್ಟ ಬೇರೆಯವ್ರ ಲೆಟರ್ ಕೊಡಬಹುದು ಕೊಡಬಾರ ಅನ್ನೋದು ಇವೆಲ್ಲ ಸಾಕಷ್ಟು ಮುಳುಭಾಗ ತಾಲೂಕು ಅಡ್ಡಿ ಆಗಿದ್ದಾವೆ ಆದ್ರೂ ಕೂಡ ಇದೆಲ್ಲ ಮೀರಿ ನಾವು ಮಾಡ್ತಾ ಇದೀವಿ ನನ್ನ ಕೆಲಸ ಆಗ್ಲೇಬೇಕು ಅಂತ ನಾನು ನುಗ್ಗಿ ಕೆಲಸ ಮಾಡಿಸ್ಕೊಂಬರ್ತಾ ಇದೀವಿ ಖಂಡಿತವಾಗ್ಲೂ ಮುಂದಿನ ದಿವಸ ತಾನೇನು ಸಹಕಾರ ಕೊಟ್ಟು ಒಂದು ನನಗೆ ಗೆಲ್ಸ್ ಕೊಟ್ಟಿದ್ರಿ ಖಂಡಿತವಾಗ್ಲೂ ಅದನ್ನ ನಾನು ಮಾಡೇ ಮಾಡ್ತೀನಿ ಬಟ್ ಲೇಟ್ ಆಗ್ಬೋದು ಮಾಡೇ ಮಾಡ್ತೀನಿ ಸಾಕಷ್ಟು ಜನ ತಾವು ಕೇಳಿದ್ರಿ ನಿಮ್ ನೀವಿನ್ನೂ ಹಳ್ಳಿ ಕಡೆ ಬಂದಿಲ್ಲ ನೀವು ಇನ್ನೂ ಹಳ್ಳಿ ಕಡೆ ಬಂದಿಲ್ಲ ಅಂತ ಸಾಕಷ್ಟು ನನಗೆ ಕೇಳಿದಾರೆ ಜನ ಫೋನ್ ಮಾಡೋಣ ನಮ್ಮ ಊರು ನಮ್ಮ ಮಾ ಅಂತ ಕೇಳ್ತಾರೆ ನಾನು ಏನು ಎತ್ಕೊಂಬರ್ಲಿ ನಿಮ್ಮೂರಿಗೆ ಒಂದು ಪ್ರಶ್ನೆ ಕೇಳಿ ಏನು ಎತ್ಕೊಂಬರ್ಲಿ ನಿಮ್ಮೂರಿಗೆ ನಾವು ಊರಿಗೆ ಬಂದ ಶಾಸಕರು ಎಂಟು ಲೆಟ್ರ್ ಕೊಡ್ತೀನಿ ನಾನು ಯಾವ ಲೆಟರ್ ಉತ್ತರ ಕೊಡಲಿ ಬಹುಶಃ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾಣಕೇಳಿ ಬರೋಕ್ಕಾಗ್ತಾ ಇಲ್ಲ ಜೋಬ್ಲ ದುಬ್ಲು ಉಂಟಾದ್ರು ಅದು ನನಗೆ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗುತ್ತೆ ಅನ್ಕೋತೀನಿ ಒಂದು ಎಂಟು ಒಂಬತ್ತು ಲೆಟ್ರ್ ಕೊಡ್ತೀವಿ ಯಾವುದೇ ಊರಿಗೆ ಹೋಗ್ಲಿ ನನಗೆ ಮನೆ ಇಲ್ಲ ಅಂತ ಲೆಟ್ರ್ ಕೊಡ್ತಾರೆ ಸರ್ಕಾರದೇ ಒಂದು ಮನೆ ಕೊಟ್ಟಿಲ್ಲ ನನ್ನ ಒಬ್ಬನಿಗೆ ಅಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಮನೆ ಕೊಟ್ಟಿಲ್ಲ ಎಲ್ಲೆನ ಹೋಗ್ಲಿ ನನಗೆ ಹಣ ನನ್ಗೆ ಮನೆ ಕೊಡು ನನ್ಗೆ ಮನೆ ಕೊಡು ಅವಾಗ ಲಾಸ್ಟ್ ಏನ್ ಹೇಳ್ತೀನಿ ನೀವು ಶಾಸಕ ಲೆಟರ್ ಇಷ್ಟಪ್ಪ ಇಲ್ಲದು ನನಗ್ ಕೊಟ್ಟರೆ ನಾನು ನಿಮ್ಗೆ ಕೊಡ್ಬೋದು ನಾನು ಅಪ್ಪನಿಗೆ ಅಲ್ಲ ಕೋದಾರ ಕೊಟ್ಟಿಲ್ಲ ಯಾರು ಕೊಟ್ಟಿಲ್ಲ ಇನ್ನು ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಮನೆ ಕೂಡ ಕೊಟ್ಟಿಲ್ಲ ಈಗ ಮನೆ ಸೆಷನ್ ಒಪ್ಕೊಂಡಿದ್ದಾರೆ ಖಂಡಿತವಾಗ್ಲೂ ಒಂದೊಂದು ತಾಲೂಕಿ ಒಂದ್ ಸಾವಿರ ಎರಡು ಸಾವಿರ ಮನೆ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಸೊ ಖಂಡಿತವಾಗ್ಲೂ ಈಗ ಏನು ನಮ್ಮ ಎಲ್ಲಾ ಲೀಡರ್ ನಮ್ಮ ಹೇಳ್ತಾ ಇದಾರೆ ಫೆಬ್ರವರಿ ಮತ್ತೆ ಮಾರ್ಚ್ ಒಳಗಡೆ ಒಂದು ರೌಂಡ್ ಎಲ್ಲ ತಾಪ ಒಂದು ಪಂಚಾಯತಿಗೆ ಹೋಗಿ ಬರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದಾರೆ ಇಲ್ಲ ನಾನು ಬರೋದು ಇಲ್ಲಿ ಕರ್ಸ್ಕೊಳ್ತಕ್ಕಂಥ ಕಾರ್ಯಕ್ರಮ ನಾವು ಇಟ್ಕೊಂತೀವಿ ಮುಂದೊಂದು ದಿವಸ ಲೇಟ್ ಆಗ್ಬೋದು ಖಂಡಿತವಾಗ್ಲು ನಮ್ಮ ನಿಮ್ಮ ಸಂಬಂಧ ಗಟ್ಟಿಯಾಗಿದ್ರೆ ಖಂಡಿತವಾಗ್ಲೂ ಅದು ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ ದಯವಿಟ್ಟು ಎಲ್ಲ ನನ್ನ ಮುಖಂಡರಲ್ಲೂ ಎಲ್ಲಾ ನನ್ನ ಜಾತಿ ಮುಖಂಡರಲ್ಲೂ ಎಲ್ಲ ಪಂಚಾಯತಿ ಮುಖಂಡರಲ್ಲೂ ನಾಳೆಯಿಂದ ಎಂಟು ದಿವಸ ಏನು ಓಂ ಶಕ್ತಿ ಬಸ್ಗಳನ್ನ ಮೂವತ್ತೈದು ಸಾವಿರ ನಮ್ಮ ಕಳಿಸ್ತಾ ಇದೀವಿ ಎಲ್ಲಾ ಕಡೆ ಹೋಗಿ ತಾವೇ ನಿಂತು ನನಗೆ ಈ ಕೆಲಸವನ್ನು ಮಾಡಬೇಕು ಅನ್ನೋದು ನನಗೆ ಒಂದು ಧೈರ್ಯ ಇದೆ ಖಂಡಿತವಾಗ್ಲೂ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ನನಗಿದೆ ಆ ಕೆಲಸ ಮಾಡೇ ಮಾಡ್ತೇನೆ ನಂಬಿಕೆ ನನಗಿದೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಸಂಘಟನೆ ಒತ್ಕೊಡ್ಬೇಕು ನಾವು ಸಂಘಟನೆಕಾರರು ಸಂಘಟನೆ ಒತ್ಕೊಡ್ಬೇಕು ನಾನು ಒಂದು ಮಾತನ್ನ ಹೇಳ್ತೀನಿ ಇವತ್ತು ನನ್ನ ಹತ್ರ ಬಾಡಿ ಇಲ್ಲ ಬಾಡಿ ಅಂದ್ರೆ ನಮ್ಮ ಹತ್ರ ಇದು ತಾಲೂಕ್ ಪಂಚಾಯತಿ ಬಾಡಿ ಇಲ್ಲ ಜಿಲ್ಲಾ ಪಂಚಾಯತಿ ಬಾಡಿ ಇಲ್ಲ ಈ ಬಾಡಿ ಯಾವಾಗ ಇದ್ದಾಗ ಒಂದು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಪಕ್ಕದಲ್ಲಿ ಇದ್ದಾಗ ಜನ ಅವ್ರ ಹತ್ರ ಹೋಗ್ತಾರೆ ನಮ್ಮ ಹತ್ರ ಬರ್ತಾರೆ ಅವೇನಿಂದ ಏನ್ ಮಾಡ್ತಾರೆ ಸರ್ಕಾರ ಒಪ್ಕೊಂಡಿದೆ ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ಒಳಗಡೆ ಏಪ್ರಿಲ್ ಒಂದನೇ ತಾರೀಕು ಒಳಗಡೆ ಸರ್ಕಾರ ಏನೋದು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಮುಗಿಸ್ತೀವಿ ಅಂತ ಹೇಳಿದಾರೆ ಖಂಡಿತವಾಗ್ಲೂ ಈ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಆದಾಗ ತಾವೆಲ್ಲ ಸ್ಥಳೀಕರು ತಾವೆಲ್ಲ ದುಡಿದಿರರು ಹದಿನೈದು ವರ್ಷಗಳಿಂದ ಕಾದು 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 ಕುಳಿತಿರ್ತಕ್ಕಂತ ಜನ ನಿಮ್ಮ ಋಣ ತೀರ್ಸ್ತಕ್ಕಂತ ಸಮಯ ಹತ್ರ ಬರ್ತಾ ಇದೆ ಖಂಡಿತ ಆಗ್ಲೂ ಒಬ್ಬ ಶಾಸಕನಾಗಿ ನೀವು ನಂಬಿರ್ತಕ್ಕಂಥ ಒಂದು ವ್ಯಕ್ತಿಯಾಗಿ ನಿಮ್ಮ ಋಣ ತೀರ್ತಕ್ಕಂಥ ಟೈಮ್ ಬಂದಿದೆ ನಾನೇ ಎಲ್ಲ ತರ ಇಲ್ಲೇ ಇದ್ದು ಖಂಡಿತವಾಗ್ಲೂ ಗೆಲ್ಲಿಸುವಂಥ ಪ್ರಯತ್ನವನ್ನ ಮಾಡೋಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಹತ್ರ ಬರ್ತಾ ಇದೀವಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ನಮ್ಮ ಸಂಘಟನೆ ನಮ್ಮ ಒಗ್ಗಟ್ಟು ನಮ್ಮ ಜನ ನಂಬಿರ್ತಕ್ಕಂಥ ತೀರ್ಪು ಒಳ್ಳೇದಾಗಿರ್ಲಿ ಅಂತ ಹೇಳ್ತಾ ಎಲ್ಲವರಿಗೂ ಒಂದೇ ದಿವಸ ಹೇಳ್ತೀನಿ ಏನು ಏನು ಒನ್ ನೇಷನ್ ಒನ್ ಎಲೆಕ್ಷನ್ ಇಂದ ಎಲ್ರಿಗೂ ಐದು ವರ್ಷ ಆದರೆ ಬಹುಶಃ ನಿಮ್ಮ ಶಾಸಕರಿಗೆ ನಿಮ್ಗೆ ಆರು ವರ್ಷ ಆಗ್ತಾ ಇದೆ ಆರು ವರ್ಷ ಆಗ್ತಾ ಇದೆ ಮುಂದಿನ ಎಲೆಕ್ಷನ್ ಭವಿಷ್ಯ ಇಪ್ಪತ್ತೊಂಬತ್ತಕ್ಕೆ ಗೆದ್ದಿದ ಮನೆ ಇಪ್ಪತ್ತ್ ಮೂರು ಇಪ್ಪತ್ತೊಂಬತ್ತು ಅಂದ್ರೆ ಆರು ವರ್ಷ ಆಗ್ತದೆ ಇವತ್ತು ಎಲೆಕ್ಷನ್ ಕಂಪ್ಲೀಟ್ ಮಾಡಿ ಒಂದು ವರ್ಷ ಆರು ತಿಂಗಳಾಗಿದೆ ಏಳು ತಿಂಗಳಾಗಿದೆ ಸೊ ಮುಂದಿನ ದಿವಸ ನಿಮ್ಮೆಲ್ಲರ ನಂಬಿಕೆ ಉಳಿಸ್ಕೊಳ್ತೀವಿ ಅಂತ ಹೇಳ್ತಾ ಇನ್ ಮುಂದೆ ಪ್ರತಿ ಮಂಗಳವಾರ ಏನು ಪ್ರತಿ ಮಂಗಳವಾರ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ ಪ್ರತಿ ಮಂಗಳವಾರ ನಾನು ಆಫೀಸರ್ ಕೂತ್ಕೊಂತ ಇದ್ದೀನಿ ನಮ್ಮ ತಾಲೂಕ್ ಕಚೇರಿ ಆಫೀಸಲ್ಲಿ ತಾವುಗಳು ಬಂದು ದಯವಿಟ್ಟು ಏನೇನು ಕೆಲಸ ಇದ್ರೆ ಕೂಡ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ತಾ ಇಷ್ಟೊತ್ತು ಅವಕಾಶ ಕೊಟ್ಟಿದ್ದು ಎಲ್ಲ ಲೀಡರ್ಸ್ಗೂ ನಾನು ನಮಸ್ಕರಿಸುತ್ತಾ ದಯವಿಟ್ಟು ಇನ್ ಮುಂದೆ ಸ್ವಲ್ಪ ಆಕ್ಟಿವ್ ಆಗಿ ಆಕ್ಟಿವ್ ಆಗಿ ಯಾಕಂದ್ರೆ ಜನ ಮುಂದೆ ನಾವು ಹೋಗ್ಬೇಕಾಗುತ್ತೆ ಆಕ್ಟಿವ್ ಆಗಿ ಸೊ ಮುಂದೊಂದು ದಿವಸ ಜನ ನಂಬಿಕೆಯನ್ನು ಉಳಿಸ್ಕೊಬೇಕು ಅಂತ ಹೇಳ್ತಾ ತೊಮ್ಮೆಲ್ರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ ಸರ್ವೇ ಜನ ಸುಖನ ಬಂತು